Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಜಯಶ್ರೀ ಸುಕಾಲೆ ಅವರ ಶರಣ ಸೌರಭ ಹಾಗೂ ಡಾಕ್ಟರ್ ಪರ್ವೀನ್ ಸುಲ್ತಾನ ಅವರ ಒಡಲ ಉರಿ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಡಾಕ್ಟರ್ ಚಂದ್ರಕಲಾ ಆಲೂರ್.
ಶ್ರೀಮತಿ ಜಯಶ್ರೀ ಸುಕಾಲೆ ಇವರ ಶರಣ ಸೌರಭ ಪುಸ್ತಕವನ್ನು ಸಾಧನಾ ಪಬ್ಲಿಕೇಶನ್ ಬೆಂಗಳೂರು ಅವರು ಹೊರತಂದಿದ್ದಾರೆ. ಈ ಪುಸ್ತಕವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುದ್ರಣಗೊಂಡಿದೆ. ಲೇಖಕಿ ಶ್ರೀಮತಿ ಜಯಶ್ರೀ ಸುಕಾಲೆ ಅವರು ಶರಣ ಮಾರ್ಗವನ್ನೊಪ್ಪಿ ನಡೆಯುತ್ತಿರುವವರು. ಹನ್ನೆರಡನೇ ಶತಮಾನದ ವಚನಕಾರರನ್ನು ಕುರಿತು ವಿಭಿನ್ನವಾಗಿ ಬರೆದ ಈ ಪುಸ್ತಕ ಸಾಹಿತ್ಯಿಕ ಹಾಗೂ ಐತಿಹಾಸಿಕ ಮೌಲ್ಯವನ್ನು ಹೊಂದಿದೆ. ಅರ್ಥಪೂರ್ಣ ಮುಖಪುಟ ಹೊಂದಿರುವ ಈ ಪುಸ್ತಕದ ಬೆಲೆ ನೂರ ಇಪ್ಪತ್ತೈದು ರೂಪಾಯಿಗಳು. ಒಟ್ಟು ನೂರ ಇಪ್ಪತ್ನಾಲ್ಕು ಪುಟಗಳು ಹಾಗೂ ಹದಿನಾರು ಅಧ್ಯಾಯಗಳನ್ನು ಹೊಂದಿದೆ. ಶ್ರೀ ಎನ್ ಜಿ ಮಹಾದೇವಪ್ಪನವರು ಮುನ್ನುಡಿಯನ್ನು ಬರೆದಿದ್ದು, ಖಗೋಳದಲ್ಲಿರುವ ಧ್ರುವ ನಕ್ಷತ್ರ ಒಂದೇ, ಆದರೆ ಲಿಂಗಾಯತ ಧರ್ಮದಲ್ಲಿ ಅನೇಕ ಧ್ರುವ ನಕ್ಷತ್ರಗಳಿವೆ ಎಂದು ಹೇಳುವ ಮಾತಲ್ಲೇ ಶರಣರ ಮೌಲ್ಯಯುತ ಜೀವನ ಅಜರಾಮರವಾಗಿದೆ. ಇಂತಹ ಕೆಲವು ಶರಣರ ಜೀವನ ಸಾಧನೆಗಳನ್ನು ಶರಣೆ ಜಯಶ್ರೀ ಸುಕಾಲೆ ಅವರು ಶರಣ ಸೌರಭ ಪುಸ್ತಕದ ಮೂಲಕ ಶರಣರ ರತ್ನಪ್ರಾಯವಾದ ಆದರ್ಶಗಳನ್ನು ಬಿಂಬಿಸಿದ್ದಾರೆಂದು ಮುನ್ನುಡಿಯಲ್ಲಿ ಹೇಳಿದ್ದಾರೆ. ಖ್ಯಾತ ಕವಿ ಲೇಖಕರಾದ ರಂಜಾನ್ ದರ್ಗಾರವರು ಬೆನ್ನುಡಿಯನ್ನು ಬರೆದಿದ್ದು, ಶರಣರ ಚಿಂತನೆಗಳ ಸೌರಭವನ್ನು ಈ ಪುಸ್ತಕವು ಸೂಸುತ್ತಿದೆ ಎಂದು ಶ್ಲಾಘಿಸಿದ್ದಾರೆ. ಶಿಶು ಬಾಲಸಂಗಯ್ಯನ ಅಗಲಿಕೆ ಗಂಗಾಂಬಿಕೆ ಹಾಗೂ ನೀಲಾಂಬಿಕೆ ಬಸವಣ್ಣನವರು ಅರಗಿಸಿಕೊಂಡ ಬಗೆಯು ಮನದುಮ್ಮಳಕ್ಕೆ ಎಡೆಮಾಡಿಕೊಡುತ್ತದೆ. ಅಲ್ಲದೆ ಬಾಲಸಂಗಯ್ಯನ ಹೆಜ್ಜೆ ಗುರುತು ಇನ್ನೂ ಕೂಡ ಅಲ್ಲಿ ಕಾಣಬಹುದು. ಮಾಚಯ್ಯನವರ ವೀರಗಂಟೆಯ ಪ್ರಭಾವದಿಂದ ಮರಳಿ ಮರ್ತಕ್ಕೆ ಬಂದ ಮೇದಾರ ಕೇತಯ್ಯನವರ ಅಪರಿಗ್ರಹ ಪರಿಕಲ್ಪನೆ ಓದುಗರ ಕಣ್ಣು ತೆರೆಯಿಸುತ್ತದೆ. ಆವಕಾಯಕವಾದಡು ಸ್ವಕಾಯಕವ ಮಾಡುವಲ್ಲಿ ದೇವರ ಹಂಗೇಕೆ ಎಂಬ ಭಾವವಿರುವ ಲದ್ದೆಯ ಸೋಮಣ್ಣನ ಒಂದೇ ಒಂದು ವಚನ ಇಂದಿನ ಯುವ ಪೀಳಿಗೆಗೆ ಅವಶ್ಯಕ ಜೀವನ ಪಾಠವಾಗಿದೆ. ಹಡಪದ ಅಪ್ಪಣ್ಣ ಹಾಗೂ ಅವರ ಪತ್ನಿ ಲಿಂಗಮ್ಮನವರು ಮೈಗೂಡಿಸಿಕೊಂಡ ಶರಣತತ್ವದ ಚಿಂತನೆ ಸೊಗಸಾಗಿ ಮೂಡಿ ಬಂದಿದ್ದು, ಲಿಂಗಮ್ಮನವರ ನೂರ ಹದಿನಾಲ್ಕು ವಚನಗಳು ದೊರೆತ ಸಾಹಿತ್ಯಿಕ ಉಲ್ಲೇಖವೂ ಇದೆ. ಇವುಗಳಲ್ಲಿ ಹಡಪದ ಕಾಯಕಕ್ಕೆ ಇರುವ ಅರ್ಥವನ್ನು ಸ್ಫುರಿಸಿದ್ದಾರೆ. ಶಿವಶರಣ ಕುಂಬಾರ ಗುಂಡಯ್ಯ ಕೇತಲಾದೇವಿಯವರು ಕಾಯಕದಲ್ಲಿ ಕೈಲಾಸ ಕಾಣುವ ಭಾವ ಮಾಂಡವ್ಯರಾಜನ ಮಗಳಾದ ಸ್ಫುರದ್ರುಪಿ ಬೋಂತಾದೇವಿಗೆ ಶಿವ ಕಾಡಿದ ಪರಿ ಅನನ್ಯವಾದುದು. ಆದಾಗ್ಯೂ ಅವಳ ಆಧ್ಯಾತ್ಮಿಕ ಸಾಧನೆ ಹಾಗೂ ವಚನ ರಚನೆಯ ವೈಖರಿಯನ್ನು ಉಲ್ಲೇಖಿಸಿದ ಲೇಖಕರ ರಚನಾ ಶೈಲಿಯನ್ನು ಓದುಗರು ಮೆಚ್ಚಲೇಬೇಕು. ಏಕದೇವೋಪಾಸನಾ ಧರ್ಮ ಪಾಲನೆಯನ್ನು ಹೇಳಿದ ಇಷ್ಟಲಿಂಗದ ಜನಕ ಬಸವಣ್ಣನವರ ಕಾಯಕದ ನಾಯಕತ್ವವನ್ನು ಓದುಗರು ಸ್ಫೂರ್ತಿಪರರಾಗುವಂತೆ ವಿಶದಪಡಿಸಿದ್ದಾರೆ. ಅತಿಯಾಸೆ ಇಲ್ಲದ ನಿರ್ಭಿಡೆಯ ವಚನಕಾರ್ತಿ ಆಯ್ದಕ್ಕಿ ಲಕ್ಕಮ್ಮನ ಕಾಯಕನಿಷ್ಠೆ, ಪತಿ ಪತ್ನಿಯರ ಸಹಚರ ಭಾವಕ್ಕೆ ಉದಾಹರಣೆಯಾದ ಈ ದಂಪತಿಗಳ ಜೀವನ ವಿಶ್ವ ಸಂಸ್ಕೃತಿಯಾದರೆ ಸ್ವರ್ಗ ಬೇರೆಲ್ಲೂ ಇಲ್ಲ ಎಂಬಂತಹ ಚಿತ್ರಣವಿದೆ. ಕಾಶ್ಮೀರ ನಾಡನ್ನಾಳುವ ರಾಜದಂಪತಿಗಳಾದ ಮೋಳಿಗೆ ಮಾರಯ್ಯ ಮಹಾದೇವಿಯರು ಬಸವತತ್ವಕ್ಕೆ ಮಾರು ಹೋಗಿ ಸೌದೆ ಮಾರಿ ಕಾಯಕ ಜೀವನ ನಡೆಸುವುದು, ಬಸವಣ್ಣ ಅವರಲ್ಲಿಗೆ ಬಂದು ಅಂಬಲಿ ಸವಿಯುವುದು ಮನಮುಟ್ಟುವ ಚಿತ್ರಣವಾಗಿದೆ. ಇವರೆಲ್ಲರ ಜೀವನದ ಕುರಿತು ಕೇಳಿ ಕೇವಲ ತಿಳಿಯುವುದಷ್ಟೇ ಅಲ್ಲದೆ ಸ್ವತಃ ಅಧ್ಯಯನ ಮಾಡಿ ಕ್ಷೇತ್ರ ಕಾರ್ಯ ಮಾಡುವ ಮೂಲಕ ತಿಳಿದು ಹಲವು ವಿಷಯಗಳನ್ನು ಬರೆದಿರುವುದು ಈ ಪುಸ್ತಕದ ಐತಿಹಾಸಿಕ ಮಹತ್ವ. ಶರಣರ ವಚನಗಳಲ್ಲಿಯ ಸಹಬಾಳ್ವೆಯ ಪಾಠ, ಶರಣರ ದೃಷ್ಟಿಯಲ್ಲಿ ಮಹಿಳೆ ಜ್ಞಾನದ ಖಣಿಯಾಗಿ ಸಹಜೀವಿಯಾಗಿ ಬದುಕಿದ್ದು ವಚನಕಾರರ ಆರ್ಥಿಕ ಚಿಂತನೆ, ಮೂಢನಂಬಿಕೆಗಳನ್ನು ಮತ್ತು ಡಾಂಬಿಕ ಭಕ್ತಿಯನ್ನು ಹೊಂದಿದವರಿಗೆ ವಿಡಂಬಿಸುವ ಮತ್ತು ಮೂರ್ತಿ ಪೂಜೆ ತೊರೆದ ಅವರ ವೈಚಾರಿಕ ಚಿಂತನೆ, ಶರಣರ ಅಂತಃಕರಣ ಭಾವದ ಕುರಿತು ಮಾರ್ಮಿಕವಾಗಿ ಚಿತ್ರಿಸಿದ್ದಾರೆ. ಶರಣ ಸಂಸ್ಕೃತಿಯ ಜೀವಾಳವಾದ ಕಾಯಕ ದಾಸೋಹವನ್ನು ಸ್ವತಃ ತಮ್ಮ ನಡೆ ನುಡಿ ಚಿಂತನೆಯಲ್ಲಿ ಅಳವಡಿಸಿಕೊಂಡ ಈ ಕಾಲದ ಶರಣ, ನಡೆದಾಡುವ ದೇವರೆಂದೇ ಹೆಸರಾದ ಶ್ರೇಷ್ಠ ಶಿಕ್ಷಣ ತಜ್ಞ ಸಿದ್ಧಗಂಗಾ ಮಠದ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಕುರಿತು ವಿವರವನ್ನು ಈ ಪುಸ್ತಕ ಒಳಗೊಂಡಿದೆ. ಐವತ್ಮೂರು ವಿದ್ಯಾರ್ಥಿಗಳಿಂದ ಆರಂಭವಾದ ಈ ವಿದ್ಯಾರ್ಥಿ ನಿಲಯವು ಇಂದು ಹತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಜೀವ ಜೀವನ ನೀಡುತ್ತಿದೆ. ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿದ ಭಾರತದಲ್ಲೇ ಅತಿ ದೊಡ್ಡ ವಿದ್ಯಾರ್ಥಿ ಸಮೂಹವಿರುವ ಏಕೈಕ ಸಂಸ್ಕೃತ ಶಾಲೆ ಇದಾಗಿದ್ದು, ಮಹಾಗ್ರಂಥಗಳ ಅಧ್ಯಯನ ನಡೆಯುವ ವಿಶೇಷತೆಯನ್ನು ಶ್ರೀಮತಿ ಸುಕಾಲೆ ಅವರು ಈ ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ಒಟ್ಟಿನಲ್ಲಿ ಈ ಪುಸ್ತಕವು ಶರಣರ ಮಾನವೀಯ ಚಿಂತನೆಗಳು, ಮಾನವ ಮತ್ತು ಮಾನವರ ಮಧ್ಯೆ, ಮಾನವ ಮತ್ತು ನಿಸರ್ಗದ ಮಧ್ಯೆ ಸಹಬಾಳ್ವೆಯ ಕನಸು ನನಸಾದಾಗ ಮಾತ್ರ ವರ್ಗ, ವರ್ಣ, ಲಿಂಗಭೇದಗಳು ಮಾಯವಾಗಿ ಇಡೀ ಮನುಕುಲವೇ ಮಹಾಮನೆಯಾಗುತ್ತದೆ ಎಂಬ ಆಶಯವನ್ನು ವ್ಯಕ್ತಪಡಿಸುತ್ತದೆ. ಮಾನವ ತನ್ನ ದುರಾಸೆಯಿಂದ ನಿಸರ್ಗದ ವಿರುದ್ಧವಾಗಿ ಬದುಕಿದರೆ ವಿನಾಶ ಖಂಡಿತ ಎಂಬುದನ್ನು ಹನ್ನೆರಡನೇ ಶತಮಾನದಲ್ಲೇ ಶರಣರು ಎಚ್ಚರಿಸಿದ್ದಾರೆ ಎಂಬುದನ್ನು ಲೇಖಕಿ ಈ ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ಒಡಲ ಉರಿ ಡಾಕ್ಟರ್ ಪರ್ವೀನ್ ಸುಲ್ತಾನ ಅವರ ಈ ಕವನ ಸಂಕಲನವನ್ನು ಸೂಫಿ ಪ್ರಕಾಶನ Kalaburagi ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಕಟಿಸಿದ್ದಾರೆ. ಈ ಕವನ ಸಂಕಲನವು ನೂರ ಇಪ್ಪತ್ತೆರಡು ಪುಟಗಳನ್ನು ಒಳಗೊಂಡಿದ್ದು ಇದರ ಬೆಲೆ ನೂರ ನಲವತ್ತು ರೂಪಾಯಿಗಳು. ಕಲ್ಯಾಣ ಕರ್ನಾಟಕದ ಪ್ರಖ್ಯಾತ ಸಾಹಿತಿಗಳ ಸಾಲಿನಲ್ಲಿ ನಿಲ್ಲುವ ಡಾಕ್ಟರ್ ಪರ್ವೀನ್ ಸುಲ್ತಾನರವರ ಕಾವ್ಯಕೃಷಿ, ಸಂಶೋಧನಾ ಕೃಷಿಯು ಈ ದಿನಗಳಲ್ಲಿ ಬಿಡುವಿಲ್ಲದೆ ಸಾಗಿದೆ. ಕಲ್ಯಾಣ ಕರ್ನಾಟಕಕ್ಕೆ ಇವರ ಪರವಾಗಿನ ಸಾಹಿತ್ಯಿಕ ಕೊಡುಗೆಯು ಎಲ್ಲ ಓದುಗರ ಮೆದುಳಿಗೆ ಮೇವು ನೀಡುತ್ತಿದೆ. ಒಡಲ ಉರಿ ಕವನಗಳ ಒಳತೋಟಿಯನ್ನು ಅತ್ಯಂತ ಶ್ಲಾಘಿಸಿ ಬೆನ್ನು ತಟ್ಟಿ ಮುನ್ನುಡಿಯನ್ನು ಬರೆದವರು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಲೇಖಕರಾದ ಶ್ರೀ ಸಿದ್ದರಾಮ್ ಹೊನ್ಕಲ್ ಶಹಾಪುರ್ರವರು. ಡಾಕ್ಟರ್ ಪರ್ವೀನ್ ಸುಲ್ತಾನರವರು ನಮ್ಮ ಕಲ್ಯಾಣ ಕರ್ನಾಟಕದ ಹೊಸ ತಲೆಮಾರಿನ ಭರವಸೆ ಮೂಡಿಸುವ ಕವಿಯತ್ರಿ ಆಗಿ ಬೆಳೆಯುತ್ತಿರುವುದು ಸಂತಸದ ಸಂಗತಿ ಎಂದಿದ್ದಾರೆ. ಅಲ್ಲದೆ ಈ ಪ್ರತಿಭೆಗೆ ರಾಜ್ಯಮಟ್ಟದ ಅವಕಾಶ ಕೊಡಿಸಿ ಬರೆಹದ ವ್ಯಾಪ್ತಿ ಹಾಗೂ ಅನುಭವದ ಕ್ಷೇತ್ರವನ್ನು ವಿಸ್ತರಿಸಬೇಕಾದ ಹೊಣೆಯನ್ನು ಹೊತ್ತುಕೊಂಡಿದ್ದಾರೆ. ತನ್ನ ನತದೃಷ್ಟ ಕಾವ್ಯದ ಕಳೇಬರಕ್ಕೆ ಸದ್ಗತಿ ಕಾಣಿಸುವ ಸಹೃದಯವಂತರಾಗಿ ಕರುಣೆಯ ಕೃಪೆ ತೋರುವಿರಾ ಎಂಬ ಕವಿಯತ್ರಿಯ ಆಶಯಕ್ಕೆ ಸದಾಶಯವನ್ನು ಜೋಡಿಸಿದ್ದಾರೆ. ಬೆನ್ನುಡಿಯನ್ನು ಬರೆದ ಬಿಎಚ್ ನೀರ್ಗುಡಿಯವರು ಸೃಜನಶೀಲತೆ, ಚಿಂತನಾತ್ಮಕ ಕವನಗಳ ಗುಚ್ಛವಿದು ನಿಜಕ್ಕೂ ಈ ಸಂದರ್ಭದಲ್ಲಿ ಪ್ರಸ್ತುತವಾಗಿದೆ ಎಂದಿದ್ದಾರೆ. ಇಲ್ಲಿ ಮೂಡಿಬಂದ ಪರ್ವೀನರ ಕವನಗಳು ಬೇರೆ ಬೇರೆ ಸಂದರ್ಭಗಳ ಅನೇಕ ಕವಿಗೋಷ್ಠಿಗಳ ಸಲುವಾಗಿ ರಚಿಸಲಾದಂಥವು. ಇವುಗಳು ಕಾವ್ಯರಚನೆಯ ಭಾವದ ಉಮ್ಮಳದಲ್ಲಿ ಸಾಕಾರಗೊಂಡಂಥವುಗಳಲ್ಲದೆ ತರ್ಕಬದ್ಧವಾದ ಜಾಗೃತಾವಸ್ಥೆಯಲ್ಲಿ ರಚಿತಗೊಂಡ ಬೌದ್ಧಿಕ ನಿಲುವುಗಳು. ಈ ಐವತ್ತೇಳು ಕವನಗಳ ಗುಚ್ಛವು ಸಮಕಾಲೀನ ತಲ್ಲಣಗಳನ್ನು ಬಿಂಬಿಸುವುದರೊಂದಿಗೆ ಓದುಗರಿಗೆ ಚಿಂತನೆಗೆ ಎಡೆಮಾಡಿಕೊಡುತ್ತವೆ. ಒಡಲ ಉರಿ ಎಂಬ ಶೀರ್ಷಿಕೆಯೇ ಕವನಗಳಲ್ಲಿ ವೈಚಾರಿಕ ಎಚ್ಚರ, ವ್ಯಂಗ್ಯ ವಿಡಂಬನೆಗಳ ಮೊನಚನ್ನು ಸೂಚಿಸುತ್ತದೆ. ವಿಸ್ತಾರವಾದ ಕವಿಯತ್ರಿಯ ಲೋಕದೃಷ್ಟಿ ನೇರವಾಗಿ ಅನ್ಯಾಯದ ವಿರುದ್ಧ ಸಮಾಜಕ್ಕೆ ಪ್ರಶ್ನೆಯನ್ನು ಮಾಡುತ್ತದೆ. ಕೌಟುಂಬಿಕ ನೆಲೆಯಲ್ಲಿ, ಸಾರ್ವಜನಿಕ ವಲಯದಲ್ಲಿ ಮಹಿಳೆಯ ಮೇಲೆ ನಡೆಯುತ್ತಿರುವ ನಿರಂತರ ಹಲ್ಲೆಗಳ ಕುರಿತು ಶಬ್ದಗಳ ಈಟಿಯಿಂದ ನೇರವಾಗಿ ಚುಚ್ಚದೆ ವಿಡಂಬಿಸುತ್ತಾ, ವ್ಯಂಗ್ಯಗೈಯುತ್ತಾ ಪ್ರಾಜ್ಞ ಸಮಾಜ ನಾಚಿ ಮುಖಮುಚ್ಚಿಕೊಳ್ಳುವಂತಹ ರಚನಾ ವೈಖರಿ ಈ ಕವನಗಳದ್ದಾಗಿದೆ. ಪ್ರಸ್ತುತವಾಗಿ ಮಹಿಳೆಯರ ಮೇಲೆ ನಡೆಯುತ್ತಿರುವ ಈ ಹಲ್ಲೆ ಮಹಿಳಾ ಸಮಾಜ ಜೀವನಕ್ಕೆ ಹೊಸದೇನಲ್ಲ, ಈಗ ಮಾತ್ರ ಜರುಗುತ್ತಿರುವ ಸಂಗತಿಗಳಲ್ಲ, ಪುರಾಣ ಕಾಲದಿಂದಲೂ ಸಾಗುತ್ತಾ ಬಂದಿದೆ. ಅಹಲ್ಯೆ, ಸೀತೆ, ದ್ರೌಪದಿಯರು ಈ ಬಗೆಗಿನ ದಾರುಣ ಸ್ಥಿತಿಗೆ ಹೊರತಾಗಿಲ್ಲ ಎಂಬುದನ್ನು ಉಲ್ಲೇಖಿಸಿದ್ದಾರೆ. ಇದಕ್ಕೆ ಕೊನೆಯೇ ಇಲ್ಲವೇ? ಪಿಶಾಚಿಗಳ ಲೋಕದಲ್ಲಿ ರಸಾನ್ವೇಷಣೆ ನಡೆಸುವುದು ಮೂರ್ಖತನ ಎಂದಿದ್ದಾರೆ. ಸ್ತ್ರೀಲೋಕದ ಒಡಲಾಳದ ಮಜಲುಗಳನ್ನು ತೆರೆದಿಡುವ ಒಂದೊಂದು ಕವನಗಳು ನಿಜಕ್ಕೂ ಆಕ್ರೋಶ, ದುಃಖದ ಭಾವನೆಗಳನ್ನು ಮೂಡಿಸುತ್ತವೆ, ಹತ್ತು ಹಲವು ಪ್ರಶ್ನೆಗಳನ್ನು ಏಳಿಸುತ್ತವೆ. ಇವೇ ಅಲ್ಲದೆ ಗುರುಗಳು ಜೀವನಕ್ಕೆ ದಾರಿ ಎಂಬ ನುಡಿನಮನ ಸಲ್ಲಿಸಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬರು ಪಟ್ಟ ನೋವು, ಕೊಟ್ಟ ಕೊಡುಗೆಯನ್ನು ಬಿಂಬಿಸಿದ್ದಾರೆ. ಮಹಾತ್ಮ ಗಾಂಧೀಜಿಯವರಿಗೊಂದು ಪತ್ರ ಬರೆದು ಅವರ ಕನಸು ಪೂರ್ಣ ನನಸಾಗಲು ಮತ್ತೆ ಹುಟ್ಟಿಬಾ ಎಂದಿದ್ದಾರೆ. ಕಾನ್ವೆಂಟಿನಿಂದ ಕನ್ನಡಮ್ಮನ ಹತ್ಯೆಯಾಗುತ್ತಿದ್ದು ಕನ್ನಡಿಗರು ಕಣ್ತೆರೆಯಬೇಕಾಗಿದೆ ಎಂಬ ಇಂಗಿತವನ್ನು ಉಸುರಿದ್ದಾರೆ. ಕಲ್ಯಾಣ ಕರ್ನಾಟಕದ ಪ್ರಿಯ ಲೇಖಕ ಡಾಕ್ಟರ್ ಚನ್ನಣ್ಣ ವಾಲಿಕಾರರನ್ನು ನಮ್ಮ ಚನ್ನಣ್ಣನನ್ನಾಗಿಸಿದ್ದಾರೆ. ಕವಿಯ ಕಲ್ಪನೆ, ಸಾಹಿತ್ಯ, ಕಾವ್ಯದ ದಾರುಣ ಆತ್ಮಕಥೆಯನ್ನು ಬರೆದಿದ್ದಾರೆ. ಆನಂದ ಸಾಗರ, ದಿವ್ಯ ದಾಂಪತ್ಯ ಕವನಗಳಲ್ಲಿ ಶೃಂಗಾರ ರಸವನ್ನು ಹರಿಸಿ ಆದರ್ಶ ದಾಂಪತ್ಯದ ಸುಖವನ್ನು ಸಂಭ್ರಮಿಸಿದ್ದಾರೆ. ಸರಕಾರಿ ಶಿಕ್ಷಕನ ಆತ್ಮಕಥೆಯಲ್ಲಿ ಹಾವಿನ ಸಿಂಬಿ ಕಲ್ಲಕೊಡ ಹೊತ್ತಿರುವ ವಾಸ್ತವಿಕತೆಯನ್ನು ಉಲ್ಲೇಖಿಸಿದ್ದಾರೆ. ಇದೇ ರೀತಿ ಇವರ ಒಂದೆರಡು ಕವನಗಳನ್ನು ನೋಡುವುದಾದರೆ, ದೀಪಧಾರಿಗಳು. ಬನ್ನಿ ಗೆಳೆಯರೇ, ಇಳೆಯ ಬೆಳಗಿನ ದೀಪಧಾರಿಯ ನೆನೆಯೋಣ, ಆತ್ಮದೀಪಭವ ಎಂದ ಬುದ್ಧನ ಆತ್ಮದೀಪ್ತಿಯ ಸೂರ್ಯನ. ಬನ್ನಿ ಗೆಳೆಯರೇ, ಭುವಿಯ ಬೆಳಗಿದ ಲಿಂಗಧಾರಿಯ ನೆನೆಯೋಣ, ಅರಿವೇ ಗುರುವೆಂದು ಸಾರಿದ ಜಗಜ್ಯೋತಿ ಗುರು ಬಸವನ. ಬನ್ನಿ ಗೆಳೆಯರೇ, ಕಮರಿದೆದೆಯಲ್ಲಿ ಸ್ವಾಭಿಮಾನವ ತುಂಬಿದ ಮಹಾಮಾನವ ಜಗಜ್ಞಾನಿ ಬಾಬಾ ಸಾಹೇಬರ ನೆನೆಯುತ್ತ. ಅದೇ ರೀತಿ ಮದ್ದಿಲ್ಲದ ಮಾರಿ, ಕರೋನಾ ಕ್ರೌನ್ ಪ್ರಿನ್ಸ್, ಜನ್ಮಜಾತೆ ಕಿರೀಟಧಾರಿ, ಪುನಃ ಪಟ್ಟಾಭಿಷೇಕದ ಹಂಗಿಲ್ಲ, ಸಿದ್ಧ ಸಿಂಹಾಸನ ಮಾರಿ, ಜಗದಗಲ ಚಾಚಿರುವ ಅಪೂರ್ವ ವ್ಯಾಪ್ತಿಯ ಜಗನ್ಮಾರಿ, ಸಿಡುಬು, ಕಾಲರ, ಕ್ಷಯ, ಪೋಲಿಯೋ, ಪ್ಲೇಗು, ಗಲ್ಲಿ ಓಣಿಗಳ ಗೂಂಡಾ ಪೋಕರಿ ಫಟಿಂಗ ರೋಗು, ಚೈನಾಜನ್ಯ ಕರೋನಾ, ಜಾಗತೀಕೃತ ಜಾಡ್ಯದ ಸೋಗು. ರೋಗಗಳಲ್ಲಿ ಕೆಲವು ಊರ ಪಟೇಲ್ ಪಟವಾರಿಯಂತೆ, ನಿತ್ಯ ಕಿರುಕುಳ, ಬದುಕಲೂ ಬಿಡುವುದಿಲ್ಲ, ಸಾಯಲು ಆಗದಂತೆ. ರಾಷ್ಟ್ರಭಕ್ತಿಯ ರಸ, ರಾಷ್ಟ್ರಭಕ್ತಿಯ ರಸ ಕೊಳ್ಳಿರೋ ನೀವೆಲ್ಲ, ಇಲ್ಲ ಸಲ್ಲದ ಸಬೂಬು ನೀಡಿ ಮುಖ ತಿರುಗಿಸಿ ಹೋಗಬೇಡಿ. ಹೀಗೆ ಅನೇಕ ಕವನಗಳ ರಚನೆಯನ್ನು ತುಂಬಾ ಸುಶ್ರಾವ್ಯವಾಗಿ ಮಾಡಿದ್ದಾರೆ. ಹೀಗೆ ಪ್ರತಿಯೊಂದು ಕವನಗಳು ಒಂದೊಂದು ಬಗೆಯ ವಿಶೇಷತೆಯನ್ನು ಹೊಂದಿದ್ದು ಓದುಗರ ಮನಮುಟ್ಟುವಂತೆ ಇವೆ ಎಂದಷ್ಟೇ ಹೇಳಲಾಗದು. ಸರಳ ಪದಗಳ ಆ ಗುಚ್ಛದ ಗುಂಗು ತಲೆಯಿಂದ ಇಳಿಯಲು ಬಹಳ ಹೊತ್ತು ಬೇಕು ಎಂದು ಹೇಳಬಹುದು. ಇಂತಹ ನಿರ್ಭಿಡೆಯ ಲೇಖನಿಯ ಮೊನಚು ಇನ್ನೂ ಹೆಚ್ಚಾಗಲಿ ಎಂದು ಹಾರೈಸುವೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಜಯಶ್ರೀ ಸುಕಾಲೆ ಅವರ ಶರಣ ಸೌರಭ ಹಾಗೂ ಡಾಕ್ಟರ್ ಪರ್ವೀನ್ ಸುಲ್ತಾನಾ ಅವರ ಒಡಲ ಉರಿ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಡಾಕ್ಟರ್ ಚಂದ್ರಕಲಾ ಆಲೂರ್.
ನಿರ್ಮಾಣ ನೆರವು.
ನಿರ್ಮಲಾ ಎಸ್ ನಾಯಕ್. ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು. ಇದು Akashvani Kalaburagi ಕೇಂದ್ರದ ಕೊಡುಗೆ.